AKASHAVANI Hassan FM ಕಂಪನಾಂಕ 102.2 MHz. ಸುರಗಿ ಸಾಹಿತ್ಯಿಕ ಸಂಚಿಕೆ ಕೇಳಿ ಸುರಗಿ. ಕೇಳುಗರಿಗೆಲ್ಲ ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಸಾಹಿತ್ಯ ಸಂಚಿಕೆಯಲ್ಲಿ ನಿವೃತ್ತ ಉಪನ್ಯಾಸಕರು ಹಾಗೂ ಲೇಖಕರಾದ ಡಾಕ್ಟರ್ ಬೆಳವಾಡಿ ಮಂಜುನಾಥ್ ಅವರೊಂದಿಗಿನ ಮುಂದುವರೆದ ಮಾತುಕತೆಯನ್ನ ಕೇಳೋಣ. ಇವರೊಂದಿಗೆ ಪಾಲ್ಗೊಳ್ಳುತ್ತಾರೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಸುರಗಿ ಸಾಹಿತ್ಯಿಕ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ವಾರ ನಾವು ಡಾಕ್ಟರ್ ಬೆಳವಾಡಿ ಮಂಜುನಾಥ್ ಅವರ ಜೊತೆಗೆ ಮಾತಾಡ್ತಾ ಇದ್ವಿ. ಬನ್ನಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಅವರ ಜೊತೆಗೆ ಕೃತಿಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇನ್ನೊಂದು ತಮ್ಮ ಕೃತಿ ಅನುಭಾವ ಪಥ.
ಅನುಭವ ಪಥ ಅಂತನ್ನುವಂಥದ್ದು ಅಧ್ಯಾತ್ಮದ ಬಗ್ಗೆ ಸ್ವಲ್ಪ ಒಲವು ಇತ್ತು ನನಗೆ. ಯಾಕೆ ಅಂತಂದರೆ ಅಧ್ಯಾತ್ಮ ಅಂತನ್ನೋದನ್ನು,
ಏನು ಅಧ್ಯಾತ್ಮ ಅಂದ್ರೆ? ಎಷ್ಟೊಂದು ಸರ್ತಿ ಕನ್ಫ್ಯೂಷನ್ ಆಗುತ್ತಂತಂದ್ರೆ, ಏನು ಸ್ಪಿರಿಚುವಾಲಿಟಿಗೂ ಲೌಕಿಕಕ್ಕೂ ಆಮೇಲೆ ಲೌಕಿಕದ ಆಚೆ ನಿಲ್ಲೋದಕ್ಕೂ ಅಧ್ಯಾತ್ಮಕ್ಕೂ ಏನು ವ್ಯತ್ಯಾಸ?
ಅಧ್ಯಾತ್ಮ ಅಂತಂದ್ರೆ ಏನು ಗೊತ್ತಾ, ಈ ಲೌಕಿಕವಾಗಿರ್ತಕ್ಕಂತಹ ಆಸೆಗಳನ್ನು ಅಥವಾ ಬಯಕೆಗಳನ್ನು ಎಷ್ಟು ಸಾಧ್ಯನೋ ಅಷ್ಟನ್ನು ಕಡಿಮೆ ಮಾಡ್ಕೊಳ್ತಾ ಹೋದಂಗೆ ನಮಗೆ ಸಂತೋಷ ಹೆಚ್ಚಾಗುತ್ತೆ ಅಂತನ್ನುವಂಥದ್ದು ಒಂದು ವಿಚಾರ.
ಹ್ಮ್ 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 ಹ್ಮ್
ಯಾಕೆ ಅಂತಂದ್ರೆ ಪ್ರತಿ ದಿವಸ ನಾವು ಲೌಕಿಕ ಯಾವ್ದಾದ್ರು ಆಮಿಷಗಳಿಗೆ ಒಳಗಾಗ್ತೀವಿ. ಒಳಗಾದಾಗ ಅದು ಸಿಕ್ಕದೇ ಇದ್ದಾಗ ಅಷ್ಟೇ ನಮಗೆ ದುಃಖ ಅಥವಾ ನೋವು ಅಥವಾ ಅದು ಸಿಕ್ಕಲಿಲ್ವಲ್ಲ ಅನ್ನುವಂಥ ಹಪಹಪಿ ಶುರುವಾಗುತ್ತೆ. ಒಂದೊಂದನ್ನೇ ಒಂದೊಂದನ್ನೇ ಕಡಿಮೆ ಮಾಡ್ತಾ ಬಂದರೆ, ಸ್ವಲ್ಪ ದೂರ ಒಂದೇ ಸಲಕ್ಕಾಗಲ್ಲ ಅದು, ಅದನ್ನು ಮಾಡ್ಕೋತಾ ಬಂದರೆ ಅವಾಗ ಆಗುವಂಥ ದುಃಖದ ಪ್ರಮಾಣವೂ ಕಡಿಮೆ ಆಗುತ್ತೆ ಅಂತ. ಬಹುಶಃ ಇದನ್ನು ಗೌತಮ ಬುದ್ಧ ಮೊದಲೇ ಹೇಳ್ದ, ಆಸೆಯೇ ದುಃಖಕ್ಕೆ ಕಾರಣ. ಅದನ್ನು ಇನ್ನೂ ಒಂಚೂರು ನಾವು ಹೇಳೋದಾದರೆ ಅತಿ ಆಸೆಯೇ ದುಃಖಕ್ಕೆ ಕಾರಣ ಅಂತ. ಆ ಅತಿ ಆಸೆ ಆಗ್ತಕ್ಕಂಥದ್ದನ್ನು ನಾವು ಕಡಿಮೆ ಮಾಡ್ಕೊಳ್ತಾ ಬರ್ಬೋದು ಅಂತ ಒಂದು. ಇನ್ನೊಂದು, ಯಾವುದಾದ್ರೂ ಒಂದು ವಿಶೇಷವಾಗಿರ್ತಕ್ಕಂತಹ ಇದರಲ್ಲಿ ದೃಷ್ಟಿಯನ್ನು ಇಟ್ಕೊಂಡು ಅದ್ರ ಬಗ್ಗೆನೇ ಚಿಂತನೆ ಮಾಡ್ತಾ ಇದ್ದರೆ ಕೆಲವು ಮಾನಸಿಕವಾಗಿರ್ತಕ್ಕಂಥ ಬದಲಾವಣೆಗಳು ಕಾಣ್ತವೆ ಅಂತ. ಹಾಗಾಗಿ ಅಧ್ಯಾತ್ಮ ಅಂತನ್ನುವಂಥದ್ದು ನಾನು ಅಧ್ಯಾತ್ಮ ಪಥದಲ್ಲಿ ಅದನ್ನೇ ಮಾಡಿದೆ. ಈ ಶಿವಶರಣರು ಹ್ಯಾಕ್ ಕಾಣ್ತಾರೆ. ಈಗ ನನಗೆ ಜೇಡರ ದಾಸಿಮಯ್ಯನ ಒಂದು ಸಣ್ಣ ಪದ್ಯ, ಇಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ನಿಮ್ಮ ದಾನವನುಂಡು ಅನ್ಯರ ಪೊಗಳುವ ಕುನ್ನಿಗಳನ್ನೇನೆಂಬೆ ರಾಮನಾಥ ಅಂತಾರೆ. ನನಗೆ ಅವಾಗ ಯೋಚನೆ ಮಾಡಿದೆ, ಅಯ್ಯೋ ಹೌದಲ್ವಾ, ಈ ಭೂಮಿ ಕೊಟ್ಟಿರುವಂಥದ್ದು ಪ್ರಕೃತಿ, ಬೆಳೆ ಬೆಳೆಯುವಂಥ ಶಕ್ತಿ ಇರೋದು ಭೂಮಿಗೆ, ಗಾಳಿ ಪ್ರಕೃತಿಯಲ್ಲಿ ಬೀಸುತ್ತೆ, ಅದನ್ನು ದೇವರು ಅಂತಲಾರೋ ಅಂದ್ಕೊಳ್ಳಿ, ನಿಸರ್ಗ ಅಂತಲಾರೋ ಅಂದ್ಕೊಳ್ಳಿ.
ಹ್ಮ್
ಆದರೆ ಇಷ್ಟೆಲ್ಲ ತಗೊಂಡು ನಾವು ಯಾವುದೋ ಒಂದು ಸಣ್ಣ ಕೆಲಸಕ್ಕೆ ಮನುಷ್ಯರನ್ನ ಹೊಳ್ಕೊಂಡು ಅವ್ರು ಹಿಂದೂ ಮುಂದೆ ತಿರುಗ್ತೀವಲ್ಲ, ನಾವು ಹೋಗ್ತೀವಿ ಅವರು ಹೋಗ್ತಾರೆ, ಆದರೆ ಈ ಪ್ರಕೃತಿ ಶಾಶ್ವತವಾಗಿರುತ್ತೆ. ಇದನ್ನು ಯಾಕೆ ಮನುಷ್ಯ ಜಾಗೃತನಾಗಿ ನೋಡ್ತಾ ಇಲ್ಲ ಅಂಥೇಳಿ ನನಗೆ ಅದೊಂದು ಸಣ್ಣ ಪದ್ಯದಿಂದ ಪ್ರೇರೇಪಣೆ ಆಯಿತು. ಅವಾಗ ಹುಡುಕ್ತಾ ಹೋದೆ, ಇನ್ನು ಬೇರೆ ಬೇರೆ ಶಿವಶರಣರು ಏನು ಹೇಳಿದ್ದಾರೆ, ದಾಸರು ಅನುಭವದ ಬಗ್ಗೆ ಏನು ಹೇಳಿದ್ದಾರೆ, ಆಧುನಿಕ ಕವಿಗಳು ಎಲ್ಲೆಲ್ಲಿ ಅನುಭವದ ಬಗ್ಗೆ ಕೆಲವು ತಮ್ಮ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ಈ ಥರದ್ದನ್ನು ನೋಡಿದಾಗ ಅದು ಒಂದೊಂದು ಲೇಖನಗಳನ್ನು ಮಾಡೋಣ ಅಂತ ಅನ್ನಿಸ್ತು. ಒಂದು 6 ಆ ಥರ ಲೇಖನಗಳನ್ನು ಮಾಡಿ ಅನುಭವ ಪಥ ಅಂತ ಒಂದು ಪುಸ್ತಕ ತಂದೆ. ಹಾಗೆ ಅದು ಬಂದಂಥದ್ದು ಆ ಪುಸ್ತಕ.
ಏನು ಅನ್ನಿಸ್ತು ಸರ್, ಈ ಉಳಿದ ಎಲ್ಲ ಕೃತಿಗಳು ಲೇಖಕರಿಗೆ ಪ್ರಿಯವೇ? ಯಾವ್ದು ಇದುವರೆಗೆ ಇಷ್ಟೊಂದು 40 ಕೃತಿಗಳು ಹೊರಗೆ ಬಂದಿದೆ?
ನನಗೆ ಜನಪ್ರಿಯತೆ ದೃಷ್ಟಿಯಿಂದ ಪ್ರಬಂಧ ಸ್ವರೂಪ ಹೆಚ್ಚು 8 ಮುದ್ರಣಗಳನ್ನು ಕಾಣ್ತು. ಅದಕ್ಕೆ ಕಾರಣ ಏನು ಅಂತಂದರೆ ಅದು ಮಕ್ಕಳಿಗೆ ಬೇಕೇ ಬೇಕಾಗಿತ್ತು. ಹಾಗಾಗಿ ನಮ್ಮಲ್ಲಿ ಇವತ್ತು ಓದುವಂಥ ಪರಿಸ್ಥಿತಿ ಹೇಗಿದೆ ಅಂತಂದರೆ, ಯಾವ್ದಾದ್ರು ಪರೀಕ್ಷೆಗೆ ಅಗತ್ಯ ಇದ್ದರೆ, ಏನಾದರೂ ಬೇಕು ಅಂತ ಅನಿಸಿದರೆ ಮಾತ್ರ ಓದೋದು. ಅವರಾಗೆ ಕೊಂಡ್ಕೊಂಡು ಓದಿ ಎಲ್ಲ ಪುಸ್ತಕಗಳ ಬಗ್ಗೆ ಅಭಿಪ್ರಾಯ ಕೊಡುವಂಥದ್ದು ಕಡಿಮೆ ಆಗ್ತಾ ಇದೆ, ಅದು ಸತ್ಯ. ಈಗ ವಾಗ್ಗೇಯಕಾರರ ಚರಿತ್ರೆನೂ ಯಾರು ಸಂಗೀತದಲ್ಲಿ ಆಸಕ್ತಿ ಇತ್ತ ಅವ್ರು ಮಾತ್ರ ಓದ್ತಾರೆ, ಬೇರೆಯವ್ರಿಗೆ ಯಾತಕ್ಕೆ ಅಂತನ್ನುವಂಥ ಪರಿಸ್ಥಿತಿ ಇದೆ. ಇಲ್ಲ ಅದನ್ನು ನೋಡೋಣ ಓದೋಣ ಅನ್ನುವಂಥ ಪರಿಸ್ಥಿತಿ ಈಗ ಕಡಿಮೆ ಆಗಿದೆ. ಹಾಗಾಗಿ ವಾಗ್ಗೇಯಕಾರರ ಚರಿತ್ರೆ ಪರಿಶ್ರಮಕ್ಕೆ ತಕ್ಕಂಥ ಫಲ ಸಿಕ್ತು. ಪ್ರಬಂಧ ಸ್ವರೂಪ ಜನಪ್ರಿಯತೆಯನ್ನು ತಂದುಕೊಡ್ತು. ಕುವೆಂಪು ವರ್ಷ ಅಂಥೇಳಿ ಕುವೆಂಪು ಬಗ್ಗೆ ಒಂದು ಪುಸ್ತಕ ಮಾಡಿದೆ. ಅದು ಹೆಚ್ಚು ಎಲ್ಲ ಕಡೆ ಪ್ರಸಾರ ಆಯಿತು. ನಾನು ಹೋದ ಕಡೆ ಎಲ್ಲ ಕೇಳೋರು, ಕುವೆಂಪು ವರ್ಷ ನೀವಲ್ವ ಬರೆದಿದ್ದು ಅಂತ. ಅಂದರೆ ಕುವೆಂಪು ಅವರ ಸಾಹಿತ್ಯದ ವಿಮರ್ಶೆ ಅದು ಹೆಚ್ಚಿದಾಯಿತು. ಇನ್ನೊಂದು ಸಾರಸ್ವತ ಸಿಂಚನ ಅಂತೇಳಿ ಬರೆದೆ. ಅದು ದೀರ್ಘ ಸಂಶೋಧನಾ ಪ್ರಬಂಧಗಳ ಸಂಕಲನ. ಅದು ಕನ್ನಡ ಸಾಹಿತ್ಯ ಚರಿತ್ರೆ.
ಈಗ ವಿಮರ್ಶೆಗಳಿಗೆ ಏನು ಮಾನದಂಡ ಇಟ್ಕೋತೀರಾ?
ನಾವು ವಿಮರ್ಶೆಗಳಿಗೆ ಒಬ್ಬ ಕವಿ ಬರೆದಿರ್ತಕ್ಕಂತಹ ಕಾವ್ಯ ಆ ಕಾಲಕ್ಕೆ ಎಷ್ಟು ಪ್ರಸ್ತುತ, ಇವತ್ತಿಗೆ ಎಷ್ಟು ಪ್ರಸ್ತುತ ಆಗುತ್ತೆ, ಅವನು ಮಾಡಿರ್ತಕ್ಕಂಥ ಸಂಯೋಜನೆ ಸರಿ ಇದೆಯಾ, ಅಥವಾ ಛಂದಸ್ಸು ಸರಿ ಇದೆಯಾ, ಅಥವಾ ಅವನ ತಂದಿರತಕ್ಕಂಥ ಪಾತ್ರಗಳ ನಿರ್ವಹಣೆ ಸರಿಯಾಗಿದೆಯಾ, ಈ ಥರದ್ದನ್ನೆಲ್ಲ ನೋಡ್ತಾ ರೀತಿ, ಶೈಲಿ, ಭಾಷೆ, ಅವನು ಉಪಯೋಗಿಸ್ತಕ್ಕಂತಹ ಒಂದು ನಿರೂಪಣಾ ಶೈಲಿ, ಸಂವಿಧಾನ, ಒಟ್ಟಾರೆಯಾಗಿ ಅವನ ಕೃತಿ ಏನು ಸಂದೇಶವನ್ನು ಕೊಡುತ್ತೆ, ಆ ಸಂದೇಶವನ್ನು ಕೊಡೋದ್ರಲ್ಲಿ ಎಷ್ಟರ ಮಟ್ಟಿಗೆ ಸಫಲವಾಗಿದೆ ಅಥವಾ ವಿಫಲವಾಗಿದೆ, ಈ ಥರದ್ದನ್ನು ಭಾಳ ಮುಖ್ಯವಾಗಿ ವಸ್ತುನಿಷ್ಠವಾಗಿ ಗಮನಿಸಬೇಕಾಗತ್ತೆ. ಆ ಥರದ್ದನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಸಾವಿರಾರು ಕೃತಿಗಳು ಬಂದಿದೆ. ಯಾಕೆ ಕೆಲವೇ ಸಾಹಿತಿಗಳು ಉಳಿತಾರೆ ಅಥವಾ ಯಾಕೆ ಕೆಲವೇ ಕವಿಗಳು ಮಾತ್ರ ಉಳಿದು ಬಂದಿದ್ದಾರೆ? ಈಗ ಪಂಪ, ರನ್ನ, ಕುಮಾರವ್ಯಾಸ, ರಾಘವಾಂಕ ಈ ಥರದ್ದು ಹತ್ತಾರು ಜನದ್ದು ಮಾತ್ರ ನಾವು ಹೆಸರನ್ನು ಹೇಳ್ತೀವಿ. ಯಾಕೆ ಅಂತಂದರೆ ಆ ಕೃತಿಗಳಲ್ಲಿ ಇರ್ತಕ್ಕಂಥ ಅಂತಃಸತ್ವ ಆ ಥರದ್ದು. ಕುಮಾರವ್ಯಾಸ ಭಾರತ ಹತ್ತೇ ಪರ್ವ ಬರೆದಿರೋದು, ಇವತ್ತು ಕೂಡ ಅಧ್ಯಯನ ಮಾಡ್ತಾರೆ. ಆದರೆ ಎಷ್ಟೋ ಜನ ಕವಿಗಳು ಹೋದರು, ಅವ್ರು ಯಾರನ್ನೂ ಲೆಕ್ಕಕ್ಕೆ ತಗೊಳ್ಳಲ್ಲ. ಆಧುನಿಕ ಸಾಹಿತ್ಯದಲ್ಲಂತೂ ಪ್ರತಿ ದಿವಸ ನೂರಾರು ಪುಸ್ತಕಗಳು ಬಿಡುಗಡೆ ಆಗ್ತದೆ. ಎಷ್ಟು ಜನದ ಹೆಸರು ನೆನಪಿದೆ? ಹಾಗಾಗಿ ಒಂದು ಸತ್ವಯುತವಾಗಿರ್ತಕ್ಕಂಥ ಕೃತಿಯ ಅಂತಃಸತ್ವ ಏನಿದೆ ಅಂತೇಳಿ ಹೇಳೋದೇ ವಿಮರ್ಶೆ ಅಂತ.
ವಿಮರ್ಶಕರಾಗೋದು ಸುಲಭನಾ ಅಥವಾ ಸಾಹಿತ್ಯ ಆಗೋದು ಸುಲಭನಾ?
ವಿಮರ್ಶಕರಿಗೆ ಸಿದ್ಧವಾಗಿರ್ತಕ್ಕಂಥ ವಸ್ತು ಇರುತ್ತೆ, ಅದನ್ನು ಹಾಗೆ ಹೀಗೆ ಹೀಗೆ ಮಾಡ್ಬೋದಾಗಿತ್ತು ಅಂತೇಳಿ ಹೇಳ್ಬೋದು ಸುಲಭ.
ಆದರೆ ಒಬ್ಬ ಸಾಹಿತಿಯಾಗಿ ರಚನೆ ಮಾಡ್ತಕ್ಕಂಥದ್ದು
ವಿಮರ್ಶನ ಸಾಹಿತ್ಯ ಲೋಕ ಹೇಗೆ ಸ್ವಾಗತಿಸುತ್ತೆ?
ಒಂದೊಂದು ಸರಿ ಏನಾಗುತ್ತೆ ಅಂತಂದರೆ ವ್ಯಕ್ತಿನಿಷ್ಠವಾಗಿ ಬರೆಯುವಂಥ ವಿಮರ್ಶೆಯೂ ಇದೆ, ವಸ್ತುನಿಷ್ಠವಾಗಿ ಬರೆಯುವಂಥ ವಿಮರ್ಶೆಯೂ ಇದೆ.
ಹ್ಮ್. ಹ್ಮ್.
ಸಾಮಾನ್ಯವಾಗಿ ಮನುಷ್ಯನ ಒಂದು ದೌರ್ಬಲ್ಯವೋ ಅಥವಾ ಮನುಷ್ಯನ ಸಹಜ ಗುಣವೋ ಅವರ ಕೃತಿಗಳಿಗೆ ಪರವಾಗಿರ್ತಕ್ಕಂಥ ವಿಮರ್ಶೆ ಬಂದಾಗ ಚೆನ್ನಾಗಿದೆ ಅಂತೇಳಿ ಹೇಳ್ತಾರೆ.
ಹ್ಮ್.
ಅದನ್ನು ಪ್ರತಿರೋಧಾತ್ಮಕವಾಗಿ ಬರೆದಂಥ ಸಂದರ್ಭದಲ್ಲಿ ಈ ವಿಮರ್ಶೆ ಅಷ್ಟೊಂದು ಇದಾಗಲಿಲ್ಲ ಅಂತೇಳಿ ಹೇಳ್ತಾರೆ.
ಹ್ಮ್. ಹ್ಮ್.
ಅನೇಕ ಸಂದರ್ಭದಲ್ಲಿ ವಿಮರ್ಶಕರು ಮೂಲ ಲೇಖಕನ ತಿದ್ದುವಂಥ ಮಟ್ಟಕ್ಕೂ ಕೂಡ ಬಂದಿರುವಂಥ ವಿಮರ್ಶೆಗಳಿದ್ದಾವೆ, ಇಲ್ಲ ಅಂತೇನಲ್ಲ.
ಹ್ಮ್. ಹ್ಮ್. ಹ್ಮ್.
ಆದರೆ ಸೃಜನಶೀಲ ಸಾಹಿತಿ ತಾನು ಯೋಚನೆ ಮಾಡಿ ತನ್ನ ಕಲ್ಪನೆಯನ್ನು ಸರಿಯಾದ ರೀತಿಯಲ್ಲಿ ಅಭಿವ್ಯಕ್ತಿಸಿದಂಥ ಸಂದರ್ಭದಲ್ಲಿ ಉತ್ತಮ ಸಾಹಿತ್ಯ ರಚನೆ ಆಗ್ತದೆ.
ಹ್ಮ್. ಹ್ಮ್.
ಸಾಹಿತ್ಯ ರಚನೆಯೇ ಪ್ರಾರಂಭದಲ್ಲಿ ನಿಜವಾಗ್ಲೂ ಕಷ್ಟ.
ಈಗ ವಿಮರ್ಶೆ ಬರದೇ ಇರುವಂತಹ ಕೃತಿ ಕಳಪೆ ಅಂತ ಅರ್ಥನಾ?
ಇಲ್ಲ, ಹಾಗೇನಿಲ್ಲ.
ಹ್ಮ್.
ಎಷ್ಟೋ ಸರಿ ನಾವು ಬೇರೆ ಬೇರೆ ಕಾರಣಗಳಿಂದ ವಿಮರ್ಶೆಗೆ ಕೃತಿಗಳನ್ನು ಕೈಗೆತ್ಕೋತೀವಿ. ನೋಡಿ, ಈಗ ಸತ್ಯವಿಠಲ ಅವರದ್ದು ಕಾವ್ಯ, ಅವರು ನಮ್ಮನೆಗೆ ಬಂದು ಅವ್ರ ಪುಸ್ತಕಗಳನ್ನೆಲ್ಲ ಕೊಡುವಷ್ಟೊತ್ತಿಗೆ ನಾನು ಅದನ್ನು PhDಗೆ ತೊಗೊಂಡೆ. ಇಲ್ಲದೇ ಇದ್ದಿದ್ರೆ ನಾನೇನು ಹುಡ್ಕೊಂಡು ಹೋಗಿ ಅದನ್ನು ತೊಗೊಳ್ತಿರ್ಲಿಲ್ಲ, ಬೇರೆ ಯಾವುದೋ ವಿಷಯದಲ್ಲಿ ಮಾಡ್ತಿದ್ದೆ. ಈ ವಿಮರ್ಶೆ ಬಂದ ತಕ್ಷಣ ಕೃತಿಗಳೆಲ್ಲ ಚೆನ್ನಾಗಿದೆ ಅಥವಾ ದೊಡ್ಡ ದೊಡ್ಡ ವಿಮರ್ಶಕರು ಮಾತಾಡಿದ ತಕ್ಷಣ ಚೆನ್ನಾಗಿದೆ ಅಂತಲ್ಲ, ಎಷ್ಟೋ ಅಜ್ಞಾತವಾಗಿರ್ತಕ್ಕಂಥ ಇವತ್ತಿನವರೆಗೂ ನೋಡದೇ ಇರುವಂಥ ಅನೇಕ ಮೌಲಿಕವಾದ ಕೃತಿಗಳಿದ್ದಾವೆ.
ಹ್ಮ್.
ಅದು ಹತ್ತಾರು ವರ್ಷ ಆದಮೇಲೆ ಬೆಳಕಿಗೆ ಬಂದಿದ್ದು ಇದೆ.
ಹ್ಮ್.
ಆಮೇಲೆ ಎಷ್ಟೋ ಸರಿ ಇನ್ನೊಂದೊಂದು ಸರಿ ಒಂದೊಂದು ಕೃತಿಗಳನ್ನು ಬರೆದವ್ರು ಯಾರು ಅನ್ನೋದ್ರ ಮೇಲೂ ಅವಲಂಬಿತವಾಗುತ್ತೆ.
ಹ್ಮ್.
ಅವ್ರು ಯಾವ ಹುದ್ದೆ ಮೇಲಲ್ಲಿದ್ದಾರೆ ಅನ್ನೋದು ಒಂದೊಂದು ಸರಿ ಮೌಲ್ಯಯುತವಾಗುತ್ತೆ.
ಹ್ಮ್. ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಸರ್, ಯಾವುದೇ ಸಾಹಿತ್ಯದ ವ್ಯಾಕರಣಕ್ಕೆ ಒಳಪಡದೆ ಅವಾಗೊಂದು ಚೌಕಟ್ಟಿತ್ತಲ್ಲ, ಇದಿರಬೇಕು ಇದಿರಬೇಕು ಇದಿರಬಾರ್ದು ಅಂತೆಲ್ಲ, ಈ ಫ್ರೀ ವರ್ಸ್ ಅಂತ ಹೇಳ್ಬೋದು ಅಥವಾ ಏನೋ ಗೊತ್ತಿಲ್ಲ ನನಗೆ, ಆ ಥರದ ಹಲವಾರು ಕೃತಿಗಳು ತುಂಬ ಜನಪ್ರಿಯವಾಗಿವೆ.
ಹ್ಞೂ ಹ್ಞೂ ಛಂದಸ್ಸಿರಬೇಕು, ಅಲಂಕಾರ ಇರಬೇಕು, ಹ್ಞೂ ಹ್ಞೂ ಹ್ಞೂ
ಅವಕ್ಕೆ ವಿಮರ್ಶೆಗಳು ಬಂದಿಲ್ಲ. ಬಂದಾದಾಗ್ಯೂ ಒಬ್ಬ ಓದುಗ ಅದನ್ನು ಹೃದಯಪೂರ್ವಕವಾಗಿ ಸ್ವಾಗತ ಮಾಡಿಕೊಂಡಿದ್ದು ಇದೆ. ಕೆಲವು ವಿಮರ್ಶೆಯ ವ್ಯಾಪ್ತಿನಲ್ಲಿ ಕೆಲವೇನಾದ್ರೂ ನಡಿಬಾರದು ನಡೆಯುತ್ತಾ ಹೇಗೆ?
ಅಲ್ಲ, ಅದು ಹೀಗೆ ಆಗುತ್ತೆ, ಎಲ್ಲವಕ್ಕೂ ಇದೇ ಮೌಲ್ಯ ಅಂಥೇಳಿ ನಾವು ಹೇಳೋದಕ್ಕಾಗಲ್ಲ.
ಹ್ಮ್. ಹ್ಮ್.
ಅನೇಕ ಸಂದರ್ಭದಲ್ಲಿ ಅನೇಕ ದೃಷ್ಟಿಕೋನಗಳಿಂದ ಕೃತಿಗಳನ್ನು ನೋಡೋದಿದೆ.
ಹ್ಮ್. ಹ್ಮ್.
ಇದು ಸಹಜ.
ಹ್ಮ್.
ಇದು ಎಲ್ಲಿವರೆಗೆ ಹೋಗುತ್ತಪ್ಪ ಅಂತಂದರೆ, ಇದು ಯಾರೋ ನಮ್ಮವರದ್ದು ಪುಸ್ತಕ, ನಾನೇ ಹೀಗೆ ಹೇಳಿದ್ರೆ ಹಾಗೆ, ವಿಮರ್ಶಕನ ಸಂಕೋಚ, ಅಥವಾ ಏನಾಗುತ್ತೋ, ಅಥವಾ ಇವರು ಅಷ್ಟು ದೊಡ್ಡವರು ಅದ್ರ ಬಗ್ಗೆ ನಾನು ಬರೆದ್ರೆ ಏನು ಅನ್ಕೋತಾರೋ, ಈ ಥರದ್ದೆಲ್ಲದು ವಿಮರ್ಶೆ ಮೇಲೆ ಅನೇಕ ಆಂತರಿಕ ಒತ್ತಡಗಳು ಇದ್ದೇ ಇದೆ, ಎಲ್ಲ ಕಾಲಕ್ಕೂ ಇದೆ.
ಹ್ಮ್.
ಆಮೇಲೆ ನಮ್ಮಲ್ಲಿ
ಆಂತರಿಕ ಒತ್ತಡಗಳು ವಿಮರ್ಶಕನಿಗೆ ಇರಬಹುದು. ಆದರೆ ಒಬ್ಬ ಈಗ ನೀವು ಕೇಳಿರ್ತೀರ, ಅನೇಕ ಮಹಿಳೆಯರ ಕೃತಿಗಳನ್ನು ಕಟು ವಿಮರ್ಶೆ ಮಾಡಿರುವಂಥ ವಿಮರ್ಶಕರು ಇದ್ದಾರೆ.
ಅದು ಕಾರಣ ಏನು ಅಂತಂದರೆ, ಬಹಳಷ್ಟು ಕಾಲ ಮಹಿಳೆಯರು ಸಾಹಿತ್ಯ ರಚನೆಗೆ ಅವಕಾಶ ಇರಲಿಲ್ಲ, ಮುಂದೆ ಬರಲಿಲ್ಲ ಅಂತ ಹೇಳ್ತಾರೆ. ತಪ್ಪು, ಅವ್ರಿಗೆ ಅವಕಾಶ ಕೊಟ್ಟಿರಲಿಲ್ಲ. ಆದರೆ
ಕೊಟ್ಟಾದಾಗ್ಯೂ ಅವ್ರು ಬರ್ದಾಗ್ಯೂ ಅವರನ್ನ ಹತ್ತಿಕ್ಕುವಂಥ ಪ್ರಯತ್ನಗಳು ಕೂಡ ಆಗಿದೆ ಅಂತ
ಅಂತಾರೆ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಈಗ ನಾವು ಬರೆದಾಗಲೂ ಅನೇಕರು ಟೀಕೆ ಮಾಡೋರು ಇದ್ದೇ ಇರ್ತಾರೆ. ಪುರುಷರು ಬರೆದಾಗ್ಲೂ ಇರ್ತಾರೆ, ನಾನು ಬರೆದಾಗ್ಲೂ ಇರ್ತಾರೆ, ಯಾರೋ ಬರೆದಾಗ್ಲೂ ಇರ್ತಾರೆ. ಈಗ ಅನಂತಮೂರ್ತಿ ಭೈರಪ್ಪನಂತವ್ರಿಗೆ ಎಂತೆಂಥ ಚರ್ಚೆ ಬಂದಿದೆ ತಾವು ನೋಡಿದ್ದೀರಾ. ಅದನ್ನ ಯಾರೋ ಟೀಕೆ ಮಾಡಿರೋ ಅಂದ ತಕ್ಷಣ ಅದನ್ನು ಹತ್ತಿಕ್ತಾ ಇದ್ದಾರೆ ಅಂತ ಯಾಕೆ ಅನ್ಕೋಬೇಕು? ನಾವು ಬರೆಯೋದು ಬರೀತಾ ಇರೋಣ, ಯಾರೋ ಒಬ್ಬ ಓದೋನ್ ಬರ್ತಾನೆ, ಯಾರೋ ಒಬ್ಬ ಟೀಕೆ ಮಾಡೋನ್ ಬರ್ತಾನೆ, ಯಾರೋ ಒಬ್ಬ ಉಪೇಕ್ಷೆ ಮಾಡೋನ್ ಬರ್ತಾನೆ. ಎಲ್ಲರೂ ಈಗ ನಂದು 1000 ಪ್ರತಿ ಬಂತು ಅಂತಂದ್ರೆ 1000 ಥರದ ಅಭಿಪ್ರಾಯನೇ ಬಂದಿರುತ್ತೆ, ಇನ್ನೂ ಜಾಸ್ತಿ ಬಂದಿರ್ಬೋದು. ಯಾಕೆಂದ್ರೆ ಒಂದೇ ಪುಸ್ತಕ 4-6 ಜನ ಓದಿ ಅಥವಾ ಓದ್ದಲೇ ಅಭಿಪ್ರಾಯ ಕೊಡುವಂಥವ್ರು ಇದ್ದಾರೆ. ಹಾಗಾಗಿ ನಮ್ಮನ್ನು ಪ್ರಚೋದನೆ ಮಾಡಿದರು, ಬೆಳೆಸಿದ್ರು, ಪ್ರೇರಣೆ ನೀಡಿರು ಅಂತನ್ನುವಂಥದ್ದು ಒಂದು ಘಟ್ಟ ಆದರೆ, ಉಪೇಕ್ಷಿಸಿದ್ರು, ಹತ್ತಿಕ್ಕಿದ್ರು ಅಥವಾ ತಾತ್ಸಾರ ಮಾಡಿದ್ರು ಅನ್ನುವಂಥದ್ದು ಇನ್ನೊಂದು ಅಭಿಪ್ರಾಯ. ನಾನು ಹೇಳೋನು, ಒಬ್ಬ ನಿಜವಾದ ಸಾಹಿತಿ ಆದರೆ ಅದು ಯಾವುದಕ್ಕೂ ಯೋಚನೆ ಮಾಡ್ದಲೇ ಅವನ ನಿರ್ಧಾರಕ್ಕೆ ತಕ್ಕಂತೆ ಅವನ ಬರವಣಿಗೆಯನ್ನು ಪಕ್ವಗೊಳಿಸ್ತಾ ಬರಿತಾ ಹೋಗೋದಿದೆಯಲ್ಲ, ಅದು ಸರ್ವಶ್ರೇಷ್ಠವಾಗಿರ್ತಕ್ಕಂಥ ಕೆಲಸ ಅಂತ ನನ್ನ ಅಭಿಪ್ರಾಯ.
ಸರ್, ಹೀಗೆ ನಿಮ್ಮ ಸಾಹಿತ್ಯದ ಸೇವೆ ಮುಂದುವರಿಲಿ. ನಿಮ್ಮ ಇದುವರೆಗಿನ ಸಾಹಿತ್ಯ ಸೇವೆಯನ್ನು ಗುರುತಿಸಿ ಅನೇಕ ಗೌರವ ಪುರಸ್ಕಾರಗಳು, ಪ್ರಶಸ್ತಿಗಳು ಎಲ್ಲ ಅರಸಿ ಬಂದಿದೆ. ಹೀಗೆ ಪೂರ್ಣ ಪ್ರಮಾಣದಲ್ಲಿ ನೀವು ಸಾಹಿತ್ಯಕ್ಕೆ ತೊಡಗಿಸ್ಕೊಂಡಿದ್ದೀರಾ. ಹೀಗೆ ಹತ್ತಾರು ಕೃತಿಗಳು, ಹಲವಾರು ಕೃತಿಗಳು ಇನ್ನೂ ಓದುಗರ ಕೈ ಸೇರಲಿ, ಆ ಮೂಲಕ ಅರಿವಿನ ಹರಿವು ಜಾಸ್ತಿ ಆಗಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ಬೋದು ಅನ್ಸುತ್ತೆ. ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.
ಇದುವರೆಗೆ ನಿವೃತ್ತ ಉಪನ್ಯಾಸಕರು ಹಾಗೂ ಲೇಖಕರಾದ ಡಾ.ಬೆಳವಾಡಿ ಮಂಜುನಾಥ್ ಅವರೊಂದಿಗಿನ ಆತ್ಮೀಯ ಮಾತುಕತೆಯನ್ನು ಕೇಳಿದಿರಿ. ಇವರೊಂದಿಗೆ ಮಾತುಕತೆಯಲ್ಲಿ ಪಾಲ್ಗೊಂಡವರು ಸುಜಾತ ಎಫ್ ತಳವಾರ್. ಇದಾಗಿತ್ತು ಇಂದಿನ ಸುರಗಿ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿ ಮಾಡೋಣ. ಎಲ್ಲರಿಗೂ ನಮಸ್ಕಾರ. ಇದುವರೆಗೆ ಸುರಗಿ ಸಾಹಿತ್ಯಿಕ ಸಂಚಿಕೆ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಹಾಸನ akashavani ಕೇಂದ್ರದಿಂದ ಮೂಡಿಬಂತು.